ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು. ಭಾಷೆ ಅಮೃತ ಕುಡಿಸೋ ತಾಯಾಗಿ, ಭವಿಷ್ಯ ಬರೆವಂತ ತಂದೆ ನೋವಾಗಿ, ಚಂದದ ಜೀವನನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರವೇ ನಮಃ.
ಅಂತೇಳಿ ಭಾಳದಿಂದ ಅನ್ಕೊಂತ ಇದ್ವಿ. ಇವತ್ತು ಸ್ವಾಮಿ ನಮಗೆ ಕೊಟ್ಟಿರೋದ್ರಿಂದ ಭಾಳ ನಮಗೆ ಖುಷಿ ಅನಿಸ್ತಾ ಇದೆ. ಇದೇ ರೀತಿ ಮುಂದೆ ಊಟ ನಾವು ಸ್ವಾಮಿಗಳಿಗೆ ಇದ್ದರಿಂದ ನಡಿಬೇಕು ಎಂಬುದೇ ಒಂದು ಆಸೆ.
ಶರಣಮಯ್ಯಪ್ಪ. ಈ ಕಾಕಬಾಳ್ ಸ್ವಾಮಿಗಳು ಹೋದ ವರ್ಷನೂ ಇದೇ ರೀತಿ ಮಾಡಿದ್ರು. ಭಗವಂತ ಸ್ವಾಮಿ ಕೊಡ್ಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ಸ್ವಾಮಿ ಶರಣಮಯ್ಯಪ್ಪ.